ಮಗ, ಅಡ್ವೊಕೇಟ್ ಅಂತ ಹಾಕೊಂಡಿದ್ಯಾ ಹಿಂದ್ಗಡೆ? ರ್ಯಾಪಿಡೋ ಮಾಡ್ತಾ ಇದ್ದೀರಾ, ಅಡ್ವೊಕೇಟ್ ಏನು? ಅಡ್ವೊಕೇಟ್ ಸಿಂಬಲ್ ಹಾಕೊಂಡು ರ್ಯಾಪಿಡೋ ಮಾಡ್ತಾ ಇದೆಯಲ್ಲ ನೀ ಅಡ್ವೊಕೇಟಾ?
ಇಲ್ಲ.
ಮತ್ತೆ ಸಿಂಬಲ್ ಹಾಕೊಂಡು ಅಡ್ವೊಕೇಟ್
ಇಲ್ಲ, ಅವ್ರಿಗೆ ಹೋಗ್ತಿದ್ರು.
ಯಾರು ಹಾಕಿದ್ರು? ನೀನ್ ಯಾಕೆ ಹಾಕ ಅಡ್ವೊಕೇಟ್? ಅಡ್ವೊಕೇಟ್ ಲಾಯರ್ ಅಲ್ವಾ? ನೀನ್ ಲಾಯರಾ?
ಇಲ್ಲ, ಅವ್ರ ಗಾಡಿ ತಂದಿದ್ದೀನಿ.
ಮತ್ತೆ ನೀನ್ ಹೆಂಗ್ ಅವ್ರ ಗಾಡಿ ಮಾಡ್ತಾ ಅಡ್ವೊಕೇಟ್ ಗಾಡಿಯ? ಯಾರು ಯಾರು ಅಡ್ವೊಕೇಟ್ ಯಾರು ಇರ್ತಾನೆ?
ಅವ್ರ ಹತ್ರ ಹೋಗಿ ಬರ್ತಾ ಇದ್ದೆ.
ಅವ್ರು ಯಾರು ಅಡ್ವೊಕೇಟ್? ಅವ್ರು ನಿಂಗೆ ಎದುರು ರೇ ಇಲ್ಲೇ ಇಲ್ಲೇ ಪ್ಯಾಸೆಂಜರ್ ಇದ್ದಾರೆ, ಕಾಸು ಕೊಡ್ತಾ ಇದ್ದಾರೆ.
ಮಾಡಲ್ಲ, ನಾನು ಡ್ಯೂಟಿ ಮಾಡಲ್ಲ, ಇವಾಗ ಹಾಕ್ತೀನಿ, ಬರ್ತಾ ಇದ್ದೀನಿ.
ನೀನು ಹೇಳ್ತಾ ಇದೀಯ ಅಡ್ವೊಕೇಟ್ ಮೇಡಮ್, ಅಡ್ವೊಕೇಟ್ ನಂಬರ್ ಹಾಕೋರು ಇವರು. ಅಡ್ವೊಕೇಟ್ ಅಲ್ಲ ಇದು. ಹಾಕ ಅಡ್ವೊಕೇಟ್ ಅಂತ ಹಾಕೋಬರ್ತೇನ್ರಿ ನೀನು?
ಇಲ್ಲ ಅಣ್ಣ, ಮನೆಗೆ ಹೋಗ್ತಾ ಇದ್ದೆ, ತಗೊಂಡಿದ್ದೀನಿ.
ನಿಮ್ ಮನೆಗೆ ಹೋದ್ರೆ ಇದು ಅಡ್ವೊಕೇಟ್ ಅಂತ ಯಾಕೆ ಹಾಕೊಂಡಿದ್ಯಪ್ಪ ನೀನು?
ಆಯ್ತಾ, ಸಾರಿ.
ಏನ್ ಭಯ ಬೀಳ್ಸೋ ಹಾಕೊಂಡಿದ್ಯಾ?
ಆಯ್ತಾ, ಸಾರಿ, ಮಾಡಲ್ಲ ಬಿಡ.
ಏನ್ ಸಾರಿ?
ಮಾಡಲ್ಲ ಅಣ್ಣ, ಇವಾಗ ಊಟಕ್ಕಿರ್ಲಿಲ್ಲ, ಮಾಡ್ತೀನಿ.
ಯಾವ ಊರ್ ನಿಂದು? ಏ, ನಮಗೂ ಊಟಕ್ಕಿಲ್ಲ ರೀ, ನಮಗೂ ಬಿಸ್ನೆಸ್ ಇಲ್ಲ.
ಆಯ್ತಣ್ಣ, ಮಾಡಲ್ಲ.
ನೀನ್ ಅಡ್ವೊಕೇಟ್ ಅಂತ ಹಾಕೊಂಡು ಬೈಕ್ ಟ್ಯಾಕ್ಸಿಗಳು ಮಾಡ್ಕೊಂಡು ಎಷ್ಟು ಮಾಡಿ ತೆಗೀರಿ, ಊಟ ತೆಗೀರಿ. ಓಪನ್ ಮಾಡ್ರಿ. ಎಷ್ಟು ಮಾಡಿದ್ವಿ ಬೆಳಗ್ಗೆಯಿಂದ ಇರ್ರಿ.
ಮಾಡಲ್ಲ ಬಿಡಣ್ಣ.
ನೋಡ್ರಿ, ಡ್ಯೂಟಿ ಒಳಗೆ ಒಂದು ಡ್ಯೂಟಿಗಳಿಲ್ಲ ನೋಡ್ರಿ. ಡ್ಯೂಟಿ ನೋಡಿ ಹೆಂಗ್ ಮಾಡಿದ್ರೆ ನಿಮ್ಗೆ? ನಮ್ಗೆ ಆಟೋದರ್ಗೆ ಒಂದು ಡ್ಯೂಟಿಗಳಿಲ್ಲ.
ಆಯ್ತು, ಮಾಡಲ್ ಬಿಡಣ್ಣ.
ಇರ್ರಿ ಒಂದ್ ನಿಮಿಷ ಆಯ್ತು ರೀ, ಪರವಾಗಿಲ್ಲ. ನೀವು ಮಾಡಬೇಡ ನೋಡ್ರಿ. ಡ್ಯೂಟಿಗಳು ನೋಡ್ರಿ, ಆಫ್ ಮಾಡಕ್ಕೆ ಆಯ್ತಲ್ಲ. ನಮ್ಗೆ ಒಂದು ಡ್ಯೂಟಿಗಳು ಬರ್ತಾ ಇಲ್ಲ. ನಾನು ಎಷ್ಟು ಮಾಡಿ ಬೆಳಗ್ಗೆ ನೋಡ್ರಿ. ಮ- ನಾನು ಎಷ್ಟು ಮಾಡಿ ನೋಡಿ ತೋರಿಸ್ತೀನಿ ರೀ. ಮುನ್ನೂರ ಎಪ್ಪತ್ತೆರಡು ರೂಪಾಯಿ ಮಾಡಿದ್ದೀನಿ. ಇಷ್ಟೊಂದು ಮಾಡಿದ್ದೆ ಮಾಡಲ್ಲ ನಾನು. ಅಡ್ವೊಕೇಟ್ ನಾನು ಡ್ಯೂಟಿ ಮಾಡು. ಅಡ್ವೊಕೇಟ್ ಅಂತ ಹಾಕಂದ್ರೆ ಏನು? ನೀನು ಲಾಯರ್ ನೀನು? ನೀನು ಯಾರು ಲಾಯರ್ ಅಂದ್ರೆ ನಾನು ನಿಂಗೆ ಹೆಂಗ್ರಿ ಕೊಟ್ಟ ಲಾಯರ್ ಗಾಡಿಯಾ? ನೀನು ರಾಬ್ರಿ ಮಾಡ್ಕೊಟ್ಟ ಏನು?
ಸರಿ, ಆಯ್ತು ಅಣ್ಣ. ಆಯ್ತು ಅಣ್ಣ, ಆಫ್ ಮಾಡಿ.
ಅಡ್ವೊಕೇಟ್ ಅಂತ ಹಾಕೋಣ. ಅಡ್ವೊಕೇಟ್ ಅಲ್ಲ ಇವನು. ಬೈಕ್ ರೇ
ಹಾಂ, ಆಫ್ ಮಾಡ್ತೀನಿ ಬಿಡಣ್ಣ.
ಬನ್ರಿ ಇಲ್ಲಿ ಒಂದ್ ನಿಮಿಷ ಅಂಕ. ನೀವು ಹೋಗ್ರಿ ರೇ, ನೀವು ನೀವು ಹೋಗಯ್ಯ. ಇರಪ್ಪ, ಕಳಿಸ್ತೀನಿ ಸ್ಟೇಷನ್ ಇರ್ರಿ.
ಆಯ್ತು ಅಣ್ಣ, ಆಫ್ ಮಾಡ್ತೀನಿ ಬಿಡಣ್ಣ.
ಆಯ್ತು, ಇರಪ್ಪ ಒಂದ್ ನಿಮಿಷ ರೀ, ಇರ್ರಿ. ಮಗ, ಅಡ್ವೊಕೇಟ್ ಅಂತ ಹಾಕೊಂಡಿದ್ಯಾ ಹಿಂದ್ಗಡೆ? ರ್ಯಾಪಿಡೋ ಮಾಡ್ತಾ ಇದ್ದೀರಾ, ಅಡ್ವೊಕೇಟ್ ಏನು? ಅಡ್ವೊಕೇಟ್ ಸಿಂಬಲ್ ಹಾಕೊಂಡು ರ್ಯಾಪಿಡೋ ಮಾಡ್ತಾ ಇದೆಯಲ್ಲ ನೀ ಅಡ್ವೊಕೇಟಾ?
ಇಲ್ಲ.
ಮತ್ತೆ ಸಿಂಬಲ್ ಹಾಕೊಂಡು ಅಡ್ವೊಕೇಟ್
ಇಲ್ಲ, ಅವ್ರಿಗೆ ಹೋಗ್ತಿದ್ರು.
ಯಾರು ಹಾಕಿದ್ರು? ನೀನ್ ಯಾಕೆ ಹಾಕ ಅಡ್ವೊಕೇಟ್? ಅಡ್ವೊಕೇಟ್ ಲಾಯರ್ ಅಲ್ವಾ? ನೀನ್ ಲಾಯರಾ?
ಇಲ್ಲ, ಅವ್ರ ಗಾಡಿ ತಂದಿದ್ದೀನಿ.
ಮತ್ತೆ ನೀನ್ ಹೆಂಗ್ ಅವ್ರ ಗಾಡಿ ಮಾಡ್ತಾ ಅಡ್ವೊಕೇಟ್ ಗಾಡಿಯ? ಯಾರು ಯಾರು ಅಡ್ವೊಕೇಟ್ ಯಾರು ಇರ್ತಾನೆ?
ಅವ್ರ ಹತ್ರ ಹೋಗಿ ಬರ್ತಾ ಇದ್ದೆ.
ಅವ್ರು ಯಾರು ಅಡ್ವೊಕೇಟ್? ಅವ್ರು ನಿಂಗೆ ಎದುರು ರೇ ಇಲ್ಲೇ ಇಲ್ಲೇ ಪ್ಯಾಸೆಂಜರ್ ಇದ್ದಾರೆ, ಕಾಸು ಕೊಡ್ತಾ ಇದ್ದಾರೆ.
ಮಾಡಲ್ಲ, ನಾನು ಡ್ಯೂಟಿ ಮಾಡಲ್ಲ, ಇವಾಗ ಹಾಕ್ತೀನಿ, ಬರ್ತಾ ಇದ್ದೀನಿ.
ನೀನು ಹೇಳ್ತಾ ಇದೀಯ ಅಡ್ವೊಕೇಟ್ ಮೇಡಮ್, ಅಡ್ವೊಕೇಟ್ ನಂಬರ್ ಹಾಕೋರು ಇವರು. ಅಡ್ವೊಕೇಟ್ ಅಲ್ಲ ಇದು. ಹಾಕ ಅಡ್ವೊಕೇಟ್ ಅಂತ ಹಾಕೋಬರ್ತೇನ್ರಿ ನೀನು?
ಇಲ್ಲ ಅಣ್ಣ, ಮನೆಗೆ ಹೋಗ್ತಾ ಇದ್ದೆ, ತಗೊಂಡಿದ್ದೀನಿ.
ನಿಮ್ ಮನೆಗೆ ಹೋದ್ರೆ ಇದು ಅಡ್ವೊಕೇಟ್ ಅಂತ ಯಾಕೆ ಹಾಕೊಂಡಿದ್ಯಪ್ಪ ನೀನು?
ಆಯ್ತಾ, ಸಾರಿ.
ಏನ್ ಭಯ ಬೀಳ್ಸೋ ಹಾಕೊಂಡಿದ್ಯಾ?
ಆಯ್ತಾ, ಸಾರಿ, ಮಾಡಲ್ಲ ಬಿಡ.
ಏನ್ ಸಾರಿ?
ಮಾಡಲ್ಲ ಅಣ್ಣ, ಇವಾಗ ಊಟಕ್ಕಿರ್ಲಿಲ್ಲ, ಮಾಡ್ತೀನಿ.
ಯಾವ ಊರ್ ನಿಂದು? ಏ, ನಮಗೂ ಊಟಕ್ಕಿಲ್ಲ ರೀ, ನಮಗೂ ಬಿಸ್ನೆಸ್ ಇಲ್ಲ.
ಆಯ್ತಣ್ಣ, ಮಾಡಲ್ಲ.
ನೀನ್ ಅಡ್ವೊಕೇಟ್ ಅಂತ ಹಾಕೊಂಡು ಬೈಕ್ ಟ್ಯಾಕ್ಸಿಗಳು ಮಾಡ್ಕೊಂಡು ಎಷ್ಟು ಮಾಡಿ ತೆಗೀರಿ, ಊಟ ತೆಗೀರಿ. ಓಪನ್ ಮಾಡ್ರಿ. ಎಷ್ಟು ಮಾಡಿದ್ವಿ ಬೆಳಗ್ಗೆಯಿಂದ ಇರ್ರಿ.
ಮಾಡಲ್ ಬಿಡಣ್ಣ.
ನೋಡ್ರಿ, ಡ್ಯೂಟಿ ಒಳಗೆ ಒಂದು ಡ್ಯೂಟಿಗಳಿಲ್ಲ ನೋಡ್ರಿ. ಡ್ಯೂಟಿ ನೋಡಿ ಹೆಂಗ್ ಮಾಡಿದ್ರೆ ನಿಮ್ಗೆ? ನಮ್ಗೆ ಆಟೋದರ್ಗೆ ಒಂದು ಡ್ಯೂಟಿಗಳಿಲ್ಲ.
ಆಯ್ತು, ಮಾಡಲ್ ಬಿಡಣ್ಣ.
ಇರ್ರಿ ಒಂದ್ ನಿಮಿಷ ಆಯ್ತು ರೀ, ಪರವಾಗಿಲ್ಲ. ನೀವು ಮಾಡಬೇಡ ನೋಡ್ರಿ. ಡ್ಯೂಟಿಗಳು ನೋಡ್ರಿ, ಆಫ್ ಮಾಡಕ್ಕೆ ಆಯ್ತಲ್ಲ. ನಮ್ಗೆ ಒಂದು ಡ್ಯೂಟಿಗಳು ಬರ್ತಾ ಇಲ್ಲ. ನಾನು ಎಷ್ಟು ಮಾಡಿ ಬೆಳಗ್ಗೆ ನೋಡ್ರಿ. ಮ- ನಾನು ಎಷ್ಟು ಮಾಡಿ ನೋಡಿ ತೋರಿಸ್ತೀನಿ ರೀ. ಮುನ್ನೂರ ಎಪ್ಪತ್ತೆರಡು ರೂಪಾಯಿ ಮಾಡಿದ್ದೀನಿ. ಇಷ್ಟೊಂದು ಮಾಡಿದ್ದೆ ಮಾಡಲ್ಲ ನಾನು. ಅಡ್ವೊಕೇಟ್ ನಾನು ಡ್ಯೂಟಿ ಮಾಡು. ಅಡ್ವೊಕೇಟ್ ಅಂತ ಹಾಕಂದ್ರೆ ಏನು? ನೀನು ಲಾಯರ್ ನೀನು? ನೀನು ಯಾರು ಲಾಯರ್ ಅಂದ್ರೆ ನಾನು ನಿಂಗೆ ಹೆಂಗ್ರಿ ಕೊಟ್ಟ ಲಾಯರ್ ಗಾಡಿಯಾ? ನೀನು ರಾಬ್ರಿ ಮಾಡ್ಕೊಟ್ಟ ಏನು?
ಸರಿ, ಆಯ್ತು ಅಣ್ಣ. ಆಯ್ತು ಅಣ್ಣ, ಆಫ್ ಮಾಡಿ.
ಅಡ್ವೊಕೇಟ್ ಅಂತ ಹಾಕೋಣ. ಅಡ್ವೊಕೇಟ್ ಅಲ್ಲ ಇವನು. ಬೈಕ್ ರೇ
ಹಾಂ, ಆಫ್ ಮಾಡ್ತೀನಿ ಬಿಡಣ್ಣ.
ಬನ್ರಿ ಇಲ್ಲಿ ಒಂದ್ ನಿಮಿಷ ಅಂಕ. ನೀವು ಹೋಗ್ರಿ ರೇ, ನೀವು ನೀವು ಹೋಗಯ್ಯ. ಇರಪ್ಪ, ಕಳಿಸ್ತೀನಿ ಸ್ಟೇಷನ್ ಇರ್ರಿ.
ಆಯ್ತು ಅಣ್ಣ, ಆಫ್ ಮಾಡ್ತೀನಿ ಬಿಡಣ್ಣ.
ಆಯ್ತು, ಇರಪ್ಪ ಒಂದ್ ನಿಮಿಷ ರೀ, ಇರ್ರಿ.